ದೊಡ್ಮನೆಯಿಂದ ಪರಮಾತ್ಮನ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಮಾರ್ಚ್ ಹದಿನೈದರಿಂದ ಕಲ್ಟ್ ಕ್ಲಾಸಿಕ್ ಜಾಕಿ ರೀ ರಿಲೀಸ್. ಬೆಳ್ಳಿ ತೆರೆ ಮೇಲೆ ಅಪ್ಪುವನ್ನ ಸಂಭ್ರಮಿಸೋಕೆ ಅಭಿಮಾನಿಗಳ ಕಾತುರ. ಅಭಿಮಾನಿಗಳ ಪಾಲಿನ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಗಲಿ ಮೂರು ವರ್ಷ ಸಮೀಪಿಸುತ್ತಿದೆ. ದೈಹಿಕವಾಗಿ ಅವರಿಲ್ಲ ಅನ್ನೋ ನೋವು ಎಂದಿಗೂ ನಮ್ಮ ಜೊತೆ ಇದ್ರೂ ಅವರು ಮಾಡಿರೋ ಕೆಲಸಗಳು, ಸಿನಿಮಾಗಳು ಹಾಗೂ ಅವರ ಅಭಿಮಾನಿಗಳ ಅಭಿಮಾನ ಅಪ್ಪು ಸದಾ ನಮ್ಮ ನಡುವೆ ಇದ್ದಾರೆ ಎಂಬ ಬಲವಾದ ಭಾವನೆಯನ್ನ ಎಲ್ಲರಲ್ಲೂ ಬಿತ್ತಿದೆ. ಹಾಗಾಗಿಯೇ ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅಂತ ಹೇಳಿ ಅವರನ್ನು ತಮ್ಮ ದಿನನಿತ್ಯದ ಜೀವನದಲ್ಲೂ ನೆನೆಸಿಕೊಳ್ಳುತ್ತಾ ಅವರ ಕೆಲಸ ಅಭಿಮಾನಗಳನ್ನ ಸ್ಮರಿಸುತ್ತಾ ಅಭಿಮಾನಿಗಳು ಹಾಗೂ ಕರುನಾಡ ಜನತೆ ಆರಾಧಿಸ್ತಿದ್ದಾರೆ. ಹೇಳಿ ಕೇಳಿ ಇದು ಮಾರ್ಚ್ ತಿಂಗಳು ಅಭಿಮಾನಿಗಳಿಗೆ ಅಪ್ಪು ಅಗಲಿಕೆ ಬಹುವಾಗಿ ಕಾಡುತ್ತೆ. ಕಾರಣ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ. ಪ್ರತಿ ವರ್ಷ ಅವರನ್ನ ಭೇಟಿ ಮಾಡಿ ವಿಶ್ ಮಾಡಿ ಖುಷಿ ಪಡ್ತಿದ್ದ ಅಭಿಮಾನಿಗಳಿಗೆ ಈ ದಿನ ಬಂದ್ರೆ ಇನ್ನಿಲ್ಲದ ನೋವು, ಜೊತೆಗೆ ತೆರೆ ಮೇಲೂ ಅಪ್ಪುವನ್ನ ನೋಡೋಕೆ ಆಗಲ್ಲ ಅನ್ನೋ ಬೇಸರ. ಆದ್ರೆ ಈ ಬಾರಿ ಆ ಬೇಸರವಿರೋದಿಲ್ಲ. ಅಪ್ಪುವನ್ನ ತೆರೆ ಮೇಲೆ ನೋಡಿ ಸಂಭ್ರಮಿಸಬಹುದು, ಡ್ಯಾನ್ಸ್ ನೋಡಿ ವಿಷಲ್ ಹಾಕ್ಬೋದು. ಅಂತಹದ್ದೊಂದು ಗುಡ್ ನ್ಯೂಸ್ ಅಭಿಮಾನಿ ವಲಯಕ್ಕೆ ದೊಡ್ಮನೆ ನೀಡಿದೆ. ಅದುವೇ super duper hit Jackie cinema re release. ಹೌದು, ಮಾರ್ಚ್ ಹದಿನೇಳು ಕರುನಾಡ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ. ಈ ಬಾರಿಯ ಹುಟ್ಟುಹಬ್ಬವನ್ನ ಅಪ್ಪುವನ್ನ ತೆರೆ ಮೇಲೆ ನೋಡೋ ಮೂಲಕ ಸಂಭ್ರಮಿಸಬಹುದು. ಅಭಿಮಾನಿಗಳ ಕಿಕ್ ಹೆಚ್ಚಿಸಿದ್ದ ಸೂಪರ್ ಸಕ್ಸಸ್ ಸಿನಿಮಾ ಜಾಕಿಯನ್ನ ತೆರೆ ಮೇಲೆ ಮತ್ತೆ ಬಿಡುಗಡೆ ಮಾಡಲಾಗ್ತಿದೆ. ವಿಶೇಷ ಅಂದ್ರೆ ಎರಡು ದಿನ ಮುಂಚಿತವಾಗಿಯೇ ತೆರೆ ಮೇಲೆ ಅಪ್ಪುವನ್ನ ಸಂಭ್ರಮಿಸಬಹುದು. ಅಂದ್ರೆ ಮಾರ್ಚ್ ಹದಿನೈದಕ್ಕೆ ಜಾಕಿ ಸಿನಿಮಾವನ್ನ ಮರು ಬಿಡುಗಡೆ ಮಾಡಲಾಗ್ತಿದೆ. ದೊಡ್ಮನೆ ಸೊಸೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಈ ವಿಚಾರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ಇದಕ್ಕಾಗಿ ಜಾಕಿ ಸಿನಿಮಾವನ್ನ ಹೊಸದಾಗಿ ಮಾಸ್ಟರಿಂಗ್ ಕೂಡ ಮಾಡಿಸಲಾಗಿದೆ. ಈ ಸುದ್ದಿ ಅಧಿಕೃತವಾಗಿ ಜಾಹೀರಾದಾಗಿನಿಂದ ದೊಡ್ಮನೆ ಅಭಿಮಾನಿಗಳ, ಸಿನಿ ಪ್ರೇಕ್ಷಕರ ಸಂತಸ ದುಪ್ಪಟ್ಟಾಗಿದೆ. ಪವರ್ ಸ್ಟಾರ್ ಸಿನಿ ಕೆರಿಯರ್ನ cult classic super hit cinema Jackie. ಹಲವು ವಿಶೇಷತೆ ಒಳಗೊಂಡ ಈ ಸಿನಿಮಾ ಅಪ್ಪು ಹಾಗೂ ಸುಕ್ಕಾಸೂರಿ ಕಾಂಬಿನೇಷನ್ನಲ್ಲಿ ಮೂಡಿಬಂದ ಮೊದಲ ಸಿನಿಮಾ.
ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಜಾಕಿ ನೂರು ದಿನಗಳನ್ನ ಪೂರೈಸೋದ್ರ ಜೊತೆಗೆ ಹಲವು ದಾಖಲೆಯನ್ನ ಬರೆದಿತ್ತು. ಈ ಚಿತ್ರದ ಹಾಡುಗಳು ಈಗಲೂ ಕೇಳುಗರ ಪ್ಲೇಲಿಸ್ಟ್ನಲ್ಲಿವೆ. ಅದರಲ್ಲೂ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಸಾಂಗ್ ಟ್ರೆಂಡ್ ಕ್ರಿಯೇಟ್ ಮಾಡಿತ್ತು. ಇದೀಗ ಈ ಸಿನಿಮಾ ಮತ್ತೊಮ್ಮೆ ತೆರೆ ಮೇಲೆ ಅಬ್ಬರಿಸಲು ಬರ್ತಿದೆ. ದೊಡ್ಮನೆ ಅಭಿಮಾನಿಗಳು ಸಿನಿಮಾವನ್ನ ಗ್ರ್ಯಾಂಡ್ ಆಗಿ ಮತ್ತೊಮ್ಮೆ welcome ಮಾಡೋಕೆ, ಪರಮಾತ್ಮನನ್ನ ತೆರೆ ಮೇಲೆ ಮತ್ತೊಮ್ಮೆ ಬಹಳ ಅದ್ದೂರಿಯಾಗಿ ಸಂಭ್ರಮಿಸೋಕೆ ಅತೀವ ಪ್ರೀತಿಯಿಂದ ಕಾಯ್ತಿದ್ದಾರೆ.